ಹಾಯ್ ಫ್ರೆಂಡ್ಸ್, ಇವತ್ತು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಬಗ್ಗೆ ಅಧ್ಯಯನ ಮಾಡೋಣ. Okay, human eye and colourful world. ಕಣ್ಣಿನ ಕನಿಷ್ಠ ದೂರ ಬಿಂದು, ನಿಯರ್ ಪಾಯಿಂಟ್. ಕಣ್ಣು ಸ್ಪಷ್ಟವಾಗಿ ವೀಕ್ಷಿಸಲು ಸಾಧ್ಯವಾಗುವ ಕನಿಷ್ಠ ದೂರ. ಸಾಮಾನ್ಯ ದೃಷ್ಟಿ ಹೊಂದಿರುವ ವಯಸ್ಕರಿಗೆ ಇದು 25 ಸೆಂಟಿಮೀಟರ್ ಇದೆ. ಓಕೆ, ಕ್ವಶನ್ ಏನು ಬರುತ್ತೆ ಗೊತ್ತಾ? ಸಾಮಾನ್ಯ ದೃಷ್ಟಿ ಹೊಂದಿರುವಂತಹ ವಯಸ್ಕನಿಗೆ ಎಷ್ಟು ಸೆಂಟಿಮೀಟರ್ ದೂರ ಇರುತ್ತದೆ, ಕನಿಷ್ಠ ದೂರ ವೀಕ್ಷಿಸಲು ಸಾಧ್ಯವಾಗುತ್ತದೆ ಅಂತಂದರೆ 25 ಸೆಂಟಿಮೀಟರ್. ನೆಕ್ಸ್ಟ್, ಕಣ್ಣಿನ ಗರಿಷ್ಠ ದೂರದ ಬಿಂದು. ಕಣ್ಣು ಸ್ಪಷ್ಟವಾಗಿ ವೀಕ್ಷಿಸಲು ಸಾಧ್ಯವಾಗುವ ಅತಿ ಗರಿಷ್ಠ ದೂರವನ್ನು ಕಣ್ಣಿನ ಗರಿಷ್ಠ ದೂರ ಬಿಂದು ಎಂದು ಕರೀತಾರೆ. ಸಾಮಾನ್ಯ ದೃಷ್ಟಿ ಹೊಂದಿರುವ ವ್ಯಕ್ತಿಗೆ ಇದು ಅನಂತ ದೂರವಾಗಿದೆ. ಕನಿಷ್ಠ ಅಂದರೆ 25 ಸೆಂಟಿಮೀಟರ್, ಗರಿಷ್ಠ ಅಂತಂದರೆ ಅನಂತ ದೂರವಾಗಿರುತ್ತದಂತೆ. ದೃಷ್ಟಿ ವ್ಯಾಪ್ತಿ, ರೇಂಜ್ ಆಫ್ ವಿಷನ್. ಸಾಮಾನ್ಯ ಕಣ್ಣು ವೀಕ್ಷಿಸಬಲ್ಲ ಕನಿಷ್ಠ ದೂರ ಮತ್ತು ಗರಿಷ್ಠ ದೂರಗಳ ನಡುವಿನ ಅಂತರಕ್ಕೆ ದೃಷ್ಟಿ ವ್ಯಾಪ್ತಿ ಎಂದು ಕರಿತೀವಿ. ದೋಷಪೂರಿತ ಕಣ್ಣು, ಡಿಫೆಕ್ಟಿವ್ I. ವಸ್ತುಗಳನ್ನು ಸ್ಪಷ್ಟವಾಗಿ ವೀಕ್ಷಿಸಲು ಸಾಧ್ಯವಾಗದ, ಓಕೆ, ಸಾಧ್ಯವಾಗದ ಕಣ್ಣುಗಳನ್ನು ದೋಷಪೂರಿತ ಕಣ್ಣು ಎಂದು ಕರಿತೀವಿ. ಅದೇ ರೀತಿ ಇಲ್ಲಿಂದ ನೋಡಿ, ಸ್ಟೀರಿಯೋಪ್ಸಿಸ್. ಸ್ಟೀರಿಯೋಪಿಸ್ ಎಂದರೆ ನಮ್ಮ ಕಣ್ಣುಗಳೆರಡೂ ಹಣೆಯ ಮುಂಭಾಗದಲ್ಲಿದ್ದು ನಮ್ಮ ದೃಷ್ಟಿಯ ಪರಿಧಿಯನ್ನು ಕಡಿಮೆಗೊಳಿಸುತ್ತದೆ. ಇದನ್ನು ಸ್ಟೀರಿಯೋಪಿಸ್ ಎಂದು ಕರೀತಾರೆ. ಕಣ್ಣುಗಳು ಎರಡು ಹಣೆಯ ಮುಂಭಾಗದಲ್ಲಿದ್ದು ನಮ್ಮ ದೃಷ್ಟಿಯ ಪರಿಧಿಯನ್ನು ಕಡಿಮೆಗೊಳಿಸುತ್ತದೆ. ಇದನ್ನು ಸ್ಟೀರಿಯೋಪಿಸ್ ಎಂದು ಕರೀತಾರೆ. ಅದೇ ರೀತಿ ಸಮೀಪ ದೃಷ್ಟಿದೋಷ, ಮಯೋಪಿಯಾ ಅಂತ ಕರಿತೀವಿ. ಒಬ್ಬ ವ್ಯಕ್ತಿ ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ಹಾಗೂ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲದ ಸ್ಥಿತಿಯನ್ನು ಸಮೀಪ ದೃಷ್ಟಿದೋಷ ಎಂದು ಕರಿತೀವಿ. ಓಕೆ, ಸಮೀಪ ದೃಷ್ಟಿದೋಷದಲ್ಲಿ ವ್ಯಕ್ತಿಗೆ ಸಮೀಪವಾದಂತಹ ವಸ್ತುಗಳು ಸ್ಪಷ್ಟವಾಗಿ ಕಾಣುತ್ತದೆ ಅಂತೆ. ಅದೇ ರೀತಿ ದೂರದ ವಸ್ತುಗಳು ಸ್ಪಷ್ಟವಾಗಿ ಕಂಡುಬರೋದಿಲ್ಲ. ಅದಕ್ಕೆ ಸಮೀಪ ದೃಷ್ಟಿದೋಷ. ಸಮೀಪ ದೃಷ್ಟಿದೋಷ ಅಂತಂದರೆ ದೂರದ ವಸ್ತುಗಳು ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲದ ಸ್ಥಿತಿಯನ್ನು ಸಮೀಪ ದೃಷ್ಟಿದೋಷ ಎಂದು ಕರಿತೀವಿ.